ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಾಸ್ತು ಪ್ರಕಾರ ಹೆಂಗಿದ್ರೆ ಚೆನ್ನ ಒಂದು ಮನೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಈಗಾಗಲೇ ನಾನು ನಿಮಗೆ ವಾಯುವ್ಯ ಮೂಲೆಯ ಮಹತ್ವಗಳನ್ನು ಏನು ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ವಾಯು ಮೂಲೆಯಲ್ಲಿ ಏನೇನಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ವಾಯು ಮೂಲೆಯಲ್ಲಿ ವಿಶೇಷವಾಗಿ ಏನು ಅಂತಂದ್ರೆ ಬೆಡ್ರೂಮ್ ಇರಬಹುದು. ಯಾರಿಗಿದ್ರೆ ಈ ಬೆಡ್ರೂಮ್ ಒಳ್ಳೇದು ಅಂತ ಅನ್ನೋದಾದ್ರೆ ನಿಮ್ಮ ಮನೆಯ ಹಿರಿಯರು ಅಂತಾರೆ. ಇವಾಗ ನಿಮ್ಮ ತಂದೆ ತಾಯಿ ಅವ್ರಿಗೆ ಸಾಕಷ್ಟು ವಯಸ್ಸಾಗಿದೆ, ಓಕೆ ರೈಟ್, ಅವ್ರು ಇನ್ನೂ ನಿಮಗೆ ಸಪೋರ್ಟಿವ್ ಆಗಿ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಅಭಿವೃದ್ಧಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವ್ರನ್ನ ಖಂಡಿತವಾಗ್ಲೂ ಕೂಡ ನೀವು ಮನೆಯ ವಾಯು ಮೂಲೆಯಲ್ಲಿ ಮಲಗಿಸ್ಬೋದು. ಅಂದರೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಫೈನಾನ್ಷಿಯಲಿ ಆಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅವ್ರು ನಿಮಗೆ ಒಳ್ಳೆ ಯೋಚನೆಗಳನ್ನು ಹೇಳ್ಕೊಡ್ತಾ ಇದ್ದಾರೆ, ಯೋಜನೆಗಳನ್ನು ಹೇಳ್ಕೊಡ್ತಾ ಇದ್ದಾರೆ, ಎಲ್ಲ ರೀತಿಯಲ್ಲೂ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಾರೆ. ಅವ್ರನ್ನ ಖಂಡಿತವಾಗ್ಲೂ ಕೂಡ ಮನೆಯ ವಾಯು ಮೂಲೆಯಲ್ಲಿ ಮಲಗಿಸ್ಬೋದು. ಹಾಗೇನೆ ಮನೆಯಲ್ಲಿ ಅಂತ ಬಂದಾಗ ಹೆಣ್ಮಕ್ಳನ್ನ ಖಂಡಿತವಾಗ್ಲೂ ಈ ಭಾಗದಲ್ಲಿ ಮಲಗಿಸಬಹುದು. ಮತ್ತೊಂದು, ಈ ಭಾಗದಲ್ಲಿ UPS generator ಖಂಡಿತವಾಗ್ಲೂ ಇಡಬಹುದು. ಯಾಕೆಂದರೆ ಅದು ಸಪೋರ್ಟನ್ನು ಕೊಡುವಂಥದ್ದು. ಯಾವಾಗೆಲ್ಲ ಕರೆಂಟ್ ಹೋಗುತ್ತೋ ಅವಾಗ UPS generator on ಆಗಿ ನಮಗೆ ಬೆಳಕನ್ನು ಕೊಡುವಂಥದ್ದು. ಹಾಗೆಯೇ ಈ ಭಾಗದಲ್ಲಿ ನೀವು ನಿಮ್ಮ ಮನೆಯ ದೇವರನ್ನು ಕೂಡ ಇಟ್ಕೋಬೋದು. ಅಂದರೆ ಈಗ ಒಂದು ಕುಲದೇವತೆ ಅಂತ ಇರುತ್ತಲ್ಲ, ಈಗ ನಮ್ಮ ಮನೆಗೆ ಒಂದು ದೇವರು ಅಂತ ಇರುತ್ತೆ. ಈಗ ನಮ್ಮ ಮನೆಗೆ ಅಂತ ತಗೊಂಡಾಗ ಮುನೇಶ್ವರ ಆಗುತ್ತೆ. ಸೊ ನಮಗೆ ಸಪೋರ್ಟ್ ಮಾಡುವಂಥ ಒಂದು ದೇವರು, ಹಲವಾರು ದೇವತೆಗಳಿರ್ತಾರೆ, ಹಲವಾರು ದೇವರುಗಳು ಇರ್ತಾರೆ. ಆದರೆ ನಮಗೆ ಸಪೋರ್ಟ್ ಮಾಡುವಂಥವ್ರು ನಾವು ಆ ನಮ್ಮ ಕುಲದಿಂದ, ಅಂದರೆ ಆಗಿನ ಕಾಲದಿಂದ ಈಗಿನ ಕಾಲದ ತನಕ ನಾವು ಯಾವ ಒಂದು ದೇವತೆಯನ್ನು ಅಥವಾ ದೇವರನ್ನು ನಾವು ಆರಾಧನೆ ಮಾಡ್ತಾ ಬರ್ತಾ ಇದೀವೋ ಆ ದೇವತೆಗಳ ಸಪೋರ್ಟ್ ಕೂಡ ನಮಗೆ ನಾರ್ತ್ ವೆಸ್ಟಿಂದ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಮನೆಯ ನಾರ್ತ್ ವೆಸ್ಟ್ ಅಂದರೆ ವಾಯು ಭಾಗದಲ್ಲಿ ನಿಮ್ಮ ಕುಲದೇವರನ್ನ ನೀವು ಇಡಬಹುದು. ಓಕೆ, ಸೊ ಇಷ್ಟನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಎಲ್ಲ ರೀತಿಯಲ್ಲಿ ಅನುಕೂಲಗಳಾಗುತ್ತೆ. ಅಲ್ಲಿ ಇನ್ನೇನೇನು ಇರ್ಬೋದು ಅಂತಾರೆ, ಆಫೀಸು ಅಂತಾರೆ. ಆಫೀಸ್ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಹೇಳ್ಬಿಟ್ಟಿದ್ದೀನಿ. ನಾನು ಹಳೆ ಎಪಿಸೋಡ್ಗಳಲ್ಲಿ ಆಫೀಸ್ಗಳಲ್ಲಿ ಇಲ್ಲಿ ಯಾರಿರ್ಬೋದು ಏನಿರ್ಬೋದು ಅದನ್ನೆಲ್ಲ ಹೇಳ್ಬಿಟ್ಟಿದ್ದೀನಿ. ಸೊ ವಿಶೇಷವಾಗಿ ಈ ಭಾಗದಲ್ಲಿ ರೂಮ್ ಇದ್ದರೆ ಒಳ್ಳೆಯದು, ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಸಪೋಸ್ ಈಗ ಮಕ್ಕಳು ಅಂತಿದ್ದಾಗ ಯಾರನ್ನ ಅಲ್ಲಿ ಮಲಗಿಸ್ಬೋದು ಸರ್? ಅಲ್ಲೊಂದು ನನ್ನ ರೂಮ್ ಇದೆ, ವಾಯುಮೂಲೆಯಲ್ಲಿ ಒಂದು ರೂಮ್ ಇದೆ, ಅಲ್ಲಿ ಯಾರನ್ನ ಮಲಗಿಸ್ಬೋದು ಅಂತಂದ್ರೆ ಖಂಡಿತವಾಗ್ಲೂ ಮಕ್ಕಳನ್ನ ಮಲಗಿಸ್ಕೋಬೋದು. ಯಾವ ಮಕ್ಕಳು ಅಂತಂದ್ರೆ 12 ವರ್ಷಕ್ಕಿಂತ ಮೇಲ್ಪಟ್ಟಂಥವ್ರು, ಇವರು ಈ ಭಾಗದಲ್ಲಿ ಮಲಗ್ಬೋದು. ಇನ್ನೂ ಚಿಕ್ಕವರಿದ್ದಾರೆ ಸರ್, ಏನು ತೊಂದರೆ ಇಲ್ಲ, ಮಲಗಿಸಿ. ಆದರೆ ವಿದ್ಯಾರ್ಥಿಗಳು ಈ ರೂಮಲ್ಲಿ ಮಲಗಬೇಕಾದ ವಿದ್ಯಾರ್ಥಿಗಳು ಅಂದರೆ ವಿದ್ಯಾರ್ಜನೆಯನ್ನ ಮಾಡ್ತಾರಂತ ಸ್ಟೂಡೆಂಟ್ಸ್, ಅವ್ರಿಗೆ ಏನು ಮಾಡಬೇಕು ಅಂತಾರೆ, ಅವರಿಗೆ ವಿಶೇಷವಾಗಿ ತಲೆಯನ್ನ ಪೂರ್ವ ಭಾಗಕ್ಕೆ ಇಟ್ಟು ಮಲಗೋ ರೀತಿಯಲ್ಲಿ ಇರಬೇಕು. ತಲೆ ಪೂರ್ವ ಭಾಗದಲ್ಲಿ ಇರಬೇಕು, ಆ ರೀತಿ ಮಲಗಿ ಇರಬೇಕು. ದೊಡ್ಡವರು ಅಂತಂದಾಗ ಅವರಿಗೆ ದಕ್ಷಿಣ ಭಾಗದಲ್ಲಿದ್ದರೆ ಒಳ್ಳೇದು. ಓಕೆ, ವಿದ್ಯಾಭ್ಯಾಸ ಮುಗಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತಾರೆ ಅವರು ದಕ್ಷಿಣ ಭಾಗದಲ್ಲಿ ಇಡೋದು ಒಳ್ಳೇದು. ಹಾಗೇನೆ ಮಕ್ಕಳಿಗೆ ವಿಶೇಷವಾಗಿ ದೊಡ್ಡವ್ರಿಗೆ ಅಂತಂದರೆ ವಿದ್ಯಾಭ್ಯಾಸ ಎಲ್ಲ ಮುಗಿಸಿರೋಂಥವ್ರು ಯಾವ ಕಡೆ ತಲೆ ಇಟ್ಕೊಂಡ್ರೆ ಒಳ್ಳೇದು ಅಂತಂದ್ರೆ ದಕ್ಷಿಣ ಕಡೆ ಇಟ್ಕೊಳ್ಳಿ. ವಿದ್ಯಾಭ್ಯಾಸ ಮಾಡ್ತಾರೋರು ಅಲ್ಲೂ ತನಕನೂ ಪೂರ್ವ ಭಾಗದಲ್ಲಿ ತಲೆ ಇಟ್ಕೊಳ್ಳೋಂಥದ್ದು ಎಲ್ಲ ರೀತಿಯಲ್ಲೂ ಕೂಡ ವಿಶೇಷ. ಇದರ ಬಗ್ಗೆ ವಿಶೇಷವಾಗಿ ಸಂಚಿಕೆಗಳನ್ನು ನನ್ನ ಹಳೇ ವಿಡಿಯೋಗಳನ್ನು ಮಾಡಿದ್ದೀನಿ. ಅದ್ರ ಬಗ್ಗೆ ಆಸಕ್ತಿ ಇದ್ದರೆ ಹಳೆ ವಿಡಿಯೋಗಳನ್ನು ನೋಡಬಹುದು ನೀವು. ಯಾತಕ್ಕೆ ಪೂರ್ವಕ್ಕೆ ತಲೆ ಇಟ್ಟು ಮಲಗಬೇಕು ವಿದ್ಯಾರ್ಥಿಗಳು ಅಂತ ಅನ್ನೋದ್ರ ಬಗ್ಗೆ ವಿಶೇಷವಾಗಿ ತಿಳಿಸಿದ್ದೀನಿ. Okay, right. ಇವತ್ತು ಪ್ರಶ್ನೆಗಳು ಅಂತ ಬಂದಾಗ ಮೊಟ್ಟ ಮೊದಲನೇ ಪ್ರಶ್ನೆ ಏನು ಅಂತ ಅನ್ನೋದಾದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ವಾಯುವ್ಯ ಮೂಲೆಯಲ್ಲಿ ಅಡುಗೆ ಮನೆ ಇಟ್ಕೋಬೋದಾ? ನಮ್ಮದು ಔಟ್ ಹೌಸ್ ಇದೆ, ಅಂದರೆ ಎಲ್ಲೋ ಒಂದು ಕಡೆಯಲ್ಲಿ ಒಂದು ಬಂಗ್ಲೆಯಲ್ಲಿ ಗಿಂಗ್ಲೆಯಲ್ಲಿ ವಾಯು ಮೂಲೆಯಲ್ಲಿ ಅವ್ರಿಗೆ ಅಡುಗೆ ಮನೆ ಬಂದಿರಬೇಕು, ಅಥವಾ ವಾಯು ಮೂಲೆಯಲ್ಲಿ ಅವ್ರಿಗೊಂದು ಮನೆ ಕೊಟ್ಟು ಅದರಲ್ಲಿ ವಾಯು ಮೂಲೆಯಲ್ಲಿ ಅಡುಗೆ ಮನೆ ಇರ್ಬೋದು ಅಂತ. ಇಲ್ಲಿ ಹೇಳೋದು ಏನಂದ್ರೆ, ವಿಶೇಷವಾಗಿ ನಾನು ಏನು ಹೇಳ್ತೀನಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ವಾಯು ಮೂಲೆಯಲ್ಲಿದ್ದರೂ ಸರಿ, ಆಗ್ನೇಯ ಮೂಲೆಯಲ್ಲಿದ್ದರೂ ಸರಿ, ಇಲ್ಲಿಗೆ ಸೂರ್ಯನ ಬೆಳಕು ಬೀಳೋ ರೀತಿಯಲ್ಲಿ ಇರಬೇಕು, ಗಾಳಿ ತುಂಬಾ ಚೆನ್ನಾಗಿ ಆಡೋ ರೀತಿಯಲ್ಲಿ ಇರಬೇಕು. ಓಕೆ, ಈಗ ನೀವು ವಾಯುವ್ಯ ಮೂಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದು ವಾಸ್ತು ಟಿಪ್ಸ್ ಅನ್ನು ಕೊಟ್ಟು ಬಿಡ್ತೀನಿ. ಏನು ಅಂತಂದ್ರೆ, ನಿಮ್ಮ ಆ ಸ್ಟವ್ವಿನ ಕೆಳಗಡೆಗೆ ನೋಡಿ, ಇದೇ ಸ್ಟವ್ ಅನ್ಕೊಳ್ಳಿ, ಆ ಸ್ಟವ್ವಿನ ಕೆಳಗಡೆಗೆ ಏನ್ ಮಾಡ್ಬೋದು ಅಂತಂದ್ರೆ, ಮೊಟ್ಟ ಮೊದಲಾಗಿ ನೀವು ಆ ಭಾಗದಲ್ಲಿ ಒಂದು ಹಸಿರು ಬಣ್ಣ ಪೇಂಟ್ ಅನ್ನಾದ್ರು ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಹಸಿರು ಬಣ್ಣದ ಟೈಲ್ಸ್ ಆದರೂ ಇಟ್ಕೋಬಹುದು. ಇಲ್ಲದೆ ಹೋಯ್ತು ಅಂತಂದ್ರೆ ಗ್ರೇ ಕಲರ್, ಗ್ರೇ ಅಂತಂದ್ರೆ ಬೂದು ಬಣ್ಣದ್ದು, ಇದನ್ನ ಬೇಕಾದ್ರೆ ನೀವು ಆ ಭಾಗದಲ್ಲಿ ಇಟ್ಕೊಂಡು ನೀವು ಅಡುಗೆಯನ್ನ ಮಾಡ್ಬೋದು. ಬಿಸಿಲು ಬಿದ್ದರೆ ಬಹಳ ಒಳ್ಳೆಯದು. ಬಿಸಿಲು ಬೀಳ್ತಿಲ್ಲ ಅಂತಂದ್ರೆ ಯಾಕೆ ಅಂತಂತಂದ್ರೆ, ಅಡುಗೆ ಮಾಡಬೇಕಾದಾಗ ಫ್ರೀಯಾಗಿ ಬಿಸಿಲು ಬೀಳ್ತಾ ಇರ್ತಾರೆ, ಬಿದ್ದಾಗ ಏನಾಗುತ್ತೆ, ಮಾಡುವಂಥ ಹೆಣ್ಣು ಮಕ್ಕಳಿಗೆ ಮೈ ಮೇಲೆ ಸೂರ್ಯನ ಬಿಸಿಲು ಬಿದ್ದಾಗ ಏನಾಗುತ್ತೆ ಅಂತಂದ್ರೆ ಅವರಿಗೆ ತುಂಬಾ ಚೆನ್ನಾಗಿ ವಿಟಮಿನ್ ಡಿ ಸಿಗುತ್ತೆ ಅಂತನ್ನುವಂಥದ್ದು ಸೈನ್ಸ್. ಹಾಗಾಗಿ ನಮ್ಮವ್ರು ಏನ್ ಮಾಡಿದ್ರು, ಆಗ್ನೇಯ ಮೂಲೆಯಲ್ಲಿ ಕೊಟ್ಟುಬಿಟ್ರು. ಆಗ್ನೇಯ ಮೂಲೆಯಲ್ಲಿ ಕೊಟ್ಟರೆ ಖಂಡಿತವಲ್ಲೂ ಕೂಡ ಅಲ್ಲಿ ಬೆಳಗಿನ ಹೊತ್ತು ಅಡುಗೆ ಮಾಡಬೇಕಾದಾಗ ಸೂರ್ಯನ ಬಿಸಿಲು ಬಿದ್ದೇ ಬೀಳುತ್ತೆ. ಬಿದ್ದಾಗ ಏನಾಗುತ್ತೆ, ಅವರಿಗೆ ವಿಟಮಿನ್ ಡಿ ಸಿಗುತ್ತೆ, ಅನಾರೋಗ್ಯ ಕಾಡಲ್ಲ ಅಂತ ಅಂದ್ಬಿಟ್ಟು. ಇವತ್ತು ನೋಡ್ತಾ ಇದ್ದಿಲ್ಲ, ಬೇಕಾದಷ್ಟು ಕೇಸ್ ಸ್ಟಡೀಸ್ ಬರ್ತಾ ಇದೆ. ಯಾವ ಡಾಕ್ಟರ್ ಹತ್ರ ಹೋದ್ರು ಏನು ಮಾಡಿದ್ರು, ನಾನು ಹಿಂಗೆ ಕೇಳ್ತಾ ಇರ್ತೀನಿ, ಡಾಕ್ಟ್ರೆ ಈ ನಡುವೆ ಬರುವಂಥ ಪೇಷಂಟ್ಸ್ಗಳಿಗೆಲ್ಲ D3, vitamin D3 ಕಡಿಮೆ ಇರುತ್ತಲ್ವಾ ಅಂತಂದರೆ ಹೌದು ಅಂತಂತಾರೆ. ಈ ಹೆಂಗೆ ಅಂತಾರೆ, ಸರ್ ನಿಮಗೂ ಗೊತ್ತು ನನಗೂ ಗೊತ್ತು, ಯಾಕಂದರೆ ಜನ ಮನೆ ಬಿಟ್ಟು ಆಚೆನೇ ಬರಲ್ಲ. ಒಂದು ಬೆಳಗ್ಗೆ ಎದ್ದು ರೆಡಿಯಾಗಿ ಕೆಲಸ ಕೊಟ್ಟಾಕ್ತಾರೆ, ಇಲ್ಲ ಬರೋಷ್ಟೊಳಗೆ ಸಂಜೆ ಆಗ್ಬಿಟ್ಟಿರ್ತದೆ. ಬಿಸಿಲನ್ನ ಎಲ್ಲಿ ನೋಡ್ತಾ ಇದ್ದಾರೆ ಜನ? ಬೆಳಕನ್ನು ನೋಡ್ತಾ ಇದ್ದಾರೆ, ಆದರೆ ಬಿಸಿಲಲ್ಲಿ ಯಾರು ಮೈಯನ್ನು ಒಡ್ತಾ ಇಲ್ಲ. ಬಿಸಿಲಿಗೆ ಮೈಯನ್ನು ಒಡದೇ ಇದ್ದಾಗ ಏನಾಗ್ಬಿಡ್ತದೆ, ವಿಟಮಿನ್ D3 deficiency ಆಗ್ಬಿಟ್ಟು ನಿಮಗೆ ಅನೇಕ ರೀತಿಯಾದಂಥ ಕಾಯಿಲೆಗಳು ಬರಕ್ಕೆ ಶುರು ಆಗ್ಬಿಡುತ್ತೆ. ಏನಾಗುತ್ತೆ, ಸುಸ್ತಾಗ್ತಾ ಇರುತ್ತೆ, ಮೂಡಿರಲ್ಲ, ಮೂಳೆಗಳು ಸವತ ಬರ್ತಾ ಇರುತ್ತೆ, ಮೂಳೆಗಳು ಜಾಯಿಂಟ್ ಪೇಯ್ನು ಇವೆಲ್ಲ ಬರ್ತಾ ಇರುತ್ತೆ. ಇದೆಲ್ಲ ಬರಬಾರ್ದು ಅನ್ನೋದಕ್ಕೋಸ್ಕರನೇ ನಾವು ಆಗಿನ ಕಾಲದಲ್ಲಿ ನಮ್ಮ ಋಷಿಮುನಿಗಳು ನೀಟಾಗಿ ಮಾಡ್ಬಿಟ್ರೆ, ಹೆಣ್ಣುಮಕ್ಕಳು ಬೆಳಗ್ಗೆ ಹೊತ್ತು ಅಡುಗೆನ ಸೌತ್ ಈಸ್ಟಲ್ಲಿ ಮಾಡಬೇಕು ಅಂತಂತಂದ್ಬಿಟ್ಟು ಹೇಳಿದ್ದಾರೆ. ಉದ್ದೇಶ ಇಷ್ಟೇನೆ. ಸೊ ನಿಮಗೆ ಅಲ್ಲಿ ಬಿಸಿಲು ಬೀಳ್ತಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ನೀವು ಬೆಳಗ್ಗೆ ಹೊತ್ತು ಬಿಸಿಲಲ್ಲಿ ಹೋಗಿ ನಿಂತ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಓಕೆ, ಇದನ್ನ ಮಾಡ್ಕೊಳ್ಳಿ.
ಎರಡನೇದು ಕೇಳ್ತಾ ಪ್ರಶ್ನೆ ಏನಂತಂದ್ರೆ, ದಕ್ಷಿಣ ಭಾಗದಲ್ಲಿ ಯುಟಿಲಿಟಿ ಮತ್ತು ಟಾಯ್ಲೆಟ್ ಇರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಸಾಧಾರಣವಾಗಿ ದಕ್ಷಿಣ ಭಾಗದಲ್ಲಿ ಯುಟಿಲಿಟಿ ಟಾಯ್ಲೆಟ್ ಇರಬಾರ್ದು. ಬಟ್ ಇದೇ ಏನ್ ಮಾಡ್ಕೊಳ್ಳೋಣ ಅಂತ ಅನ್ನೋದಾದಾಗ, ಇದೇ ಅಂತಂತಂದಾಗ ಏನಾಗುತ್ತೆ, ತೊಂದರೆಗಳಿರುತ್ತೆ. ಏನಂತಾರೆ, ಒಂದು ಮಾನಸಿಕ ನೆಮ್ಮದಿ ಇರೋದಿಲ್ಲ, ಜೀವನದಲ್ಲಿ ಮಹತ್ತರವಾಗಿ ಬೆಳಿಬೇಕು ಅನ್ನೋಂಥ ಆಕಾಂಕ್ಷೆ ಇರೋದಿಲ್ಲ. ಹೆಂಗೋ ಒಂದು ಜೀವನ ನಡೀತದೆ, ಏನೋ ಒಂದು ನಡೀತದೆ, ಆಯ್ತು ಬಿಡು, ಮನೇಲಿ ದಿನ ಕಿರಿಕಿರಿ ಇದ್ದಿದ್ದೇ ಇರುತ್ತೆ, ನೆಮ್ಮದಿ ಅನ್ನೋದೇ ಇರಲ್ಲ. ಮನುಷ್ಯನ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಜೀವನ ಸಾಗೋದೇ ಇಲ್ಲ, ಆರೋಗ್ಯ ಇರೋದೇ ಇಲ್ಲ. ಮಾನಸಿಕ ನೆಮ್ಮದಿ ಈ ದೈಹಿಕ ಆರೋಗ್ಯದ ಮೇಲೆ ಬಹಳ ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ನೆಮ್ಮದಿ ಇರಬೇಕು ಮನುಷ್ಯನಿಗೆ. ಸೊ ದಕ್ಷಿಣ ಭಾಗದಲ್ಲಿ ಟಾಯ್ಲೆಟ್ ಇದೆ, ಯುಟಿಲಿಟಿ ಇದೆ ಅಂತಂದ್ರೆ ಏನ್ ಮಾಡ್ಬೋದು, ನೀಟಾಗಿ ನೀವು ಒಂದ್ಸಲ ಕೆಲಸ ಆದ್ಮೇಲಿಂದ ಅದನ್ನ ಶುಷ್ಕ ಅಂತಂದ್ರೆ ಡ್ರೈ ಇರಬೇಕು ಅದು. ಸೊ ಒಂದ್ಸಲ ಕೆಲಸ ಆದ್ಮೇಲೆ ನೀಟಾಗಿ ಅಲ್ಲೇನು ಗಲೀಜು ಕಸ ಕಡ್ಡಿ ಏನು ಇಲ್ದಂಗೆಲ್ಲ ತೆಗೆದು ಒರೆಸಿ ಮಾಡಿ ಇಟ್ಕೊಳ್ಳಿ ಅದನ್ನ. ಎರಡನೇ ಟಾಯ್ಲೆಟ್ ಇದೆ ಅಂತಂದ್ರೆ ಟಾಯ್ಲೆಟ್ನ ಸೀಟ್ ಕವರನ್ನ ಯಾವಾಗೆಲ್ಲ ಬಳಸ್ಕೊತೀರೋ ಅವಾಗ ಮಾತ್ರ ತೆಗೀರಿ, ಬೇರೆ ಸಂದರ್ಭದಲ್ಲಿ ಅದನ್ನು ಮುಚ್ಚಿ. ಯಾಕಂದ್ರೆ ಅದರಿಂದ ಬರುವಂಥ ನೆಗೆಟಿವ್ ಎನರ್ಜಿ ಮನೆಗೆಲ್ಲ ಹರಡೋದು ಬೇಡ. ಬಳಸ್ಬೇಕಾದಾಗ ಬಳಸ್ಕೊಳ್ಳಿ, ಬೇರೆ ಸಂದರ್ಭದಲ್ಲಿ ಮುಚ್ಕೊಳ್ಳಿ. ಓಕೆ, ಇದನ್ನ ಮಾಡ್ಕೊಳ್ಳಿ. ಹಾಗೇನೆ ಆ ಭಾಗದಲ್ಲಿ ಒಂದು ಗ್ಲಾಸ್ ಬೌಲು ಅಥವಾ ಪಿಂಗಾಣಿಲಿ ಏನು ಮಾಡ್ಬೋದು, ಕಲ್ಲುಪ್ಪನ್ನ ಇಡ್ಬೋದು. ಕಲ್ಲುಪ್ಪನ್ನ ಇಟ್ಬಿಟ್ಟು ವಾರಕ್ಕೆ ಒಂದ್ಸಲ ಏನು ಮಾಡಿ ಅದನ್ನ ಅದೇ ಟಾಯ್ಲೆಟ್ಗೆ ಹಾಕ್ಬಿಟ್ಟು ನೀರನ್ನು ಫ್ಲಶ್ ಮಾಡಿ ಬಿಟ್ಬಿಡಿ. ಬಿಡೋದ್ರಿಂದ ಏನಾಗುತ್ತೆ, ಕಲ್ಲು ಬಿಡೋದ್ರಿಂದ ಏನಾಗುತ್ತೆ, ನಿಮ್ಮ ಟಾಯ್ಲೆಟಿಂದ ಬರುವಂಥ ವೈರಸ್ಸು ಬ್ಯಾಕ್ಟೀರಿಯಾಸ್ ಏನಿರುತ್ತೆ ಅದನ್ನೆಲ್ಲನೂ ಕೂಡ ಈ ಕಲ್ಲುಪ್ಪು ಏನು ಮಾಡುತ್ತೆ, ಹೀರ್ಕೊಂಡು ಸಾಯಿಸುತ್ತೆ. ಓಕೆ, ಅದರ ನಿರ್ನಾಮ ಮಾಡುತ್ತೆ. ಅದಕ್ಕೋಸ್ಕರ ವಾರಕ್ಕೊಂದ್ಸಲನ 10 ದಿನಕ್ಕೊಂದ್ಸಲ ಅದನ್ನು ಹಾಕಿ ಮಾಡ್ಕೊಳ್ಳಿ. ಅದು ಬಿಟ್ಟು ದಕ್ಷಿಣದಲ್ಲಿ ಟಾಯ್ಲೆಟ್ ಇದ್ರೆ ಇನ್ನೇನೇನು ಪರಿಹಾರ ಅಂತ ಅನ್ನೋದನ್ನ ನನ್ನ ಹಳೆ ವಿಡಿಯೋಸ್ ನೋಡ್ತಾ ಹೋಯ್ತು ಅಂತಂದ್ರೆ ಅದಲ್ಲೆಲ್ಲ ಕೊಟ್ಟಿರ್ತೇನೆ. ಪೇಂಟ್ ಹೆಂಗೆ ಮಾಡ್ಕೋಬೇಕು, ಸ್ಟಿಕರಿಂಗ್ ಹೆಂಗೆ ಮಾಡಬೇಕು, ಯಾವ ಕಲರ್ ಬಲ್ಬ್ ಹಾಕಬೇಕು, ಏನು ಮಾಡಬೇಕು ಅದೆಲ್ಲ ಅಲ್ಲಿ ತಿಳಿಸ್ತೀನಿ. ದಯವಿಟ್ಟು ಹಳೆ ಎಪಿಸೋಡನ್ನು ನೋಡ್ಕೊಳ್ಳಿ, ಇನ್ನೂ ಹೆಚ್ಚಿನ ಜ್ಞಾನವನ್ನು ಪಡ್ಕೊಳ್ಳಿ, ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀವೇ ಕಂಡುಕೊಳ್ಳಿ. ಓಕೆ, ಇಷ್ಟನ್ನ ಹೇಳ್ತಾ ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.